ಇದೇನ ಶ್ರುತಿ, ಫೋನ್ ಮಾಡಿದ್ರೆ ಮೋದಿ ಎತ್ತನೆ ಇಲ್ವಲ್ಲೇ? ಅಣುಬಾಂಬ್ ಇಸ್ಕೊಂಡು ಡಮ್ಮ ನಿಸ್ಮಂದ್ರೆ ಯಾವ್ದೋ ಸರಿಯಾಗಿ ನಂಬರ್ ಕೊಟ್ಟಿಲ್ಲ ಕಣೆ ಗೂಗಲಲ್ಲಿ ಸರಿಯಾಗಿ. ಶ್ರುತಿ ನೋಡಿ, ಯಾವ್ದಾರು ಬೇರೆ ಇದ್ರೆ ನಂಬರ್ ಚೆಕ್ ಮಾಡೆ.
ಯಾರ ನಂಬರ್ ಹುಡುಕ್ತಾ ಇದೀರಮ್ಮ?
ಮಗ, ನಾನು ಪಟಾಕಿ ಅಂಗಡಿ ಹತ್ರ ಹೋಗಿದ್ಮಲ್ಲ ಮಗ, ನಾನು ಆರ್ಗಿತಿ ಮೈಸೂರಲ್ಲಿ ಅಲ್ವ ಇರೋದು, ಅವ್ರ ಮನೆ ಗಂಟ ಕೇಳಿಸ್ಬೇಕನ್ನ ಸೌಂಡು, ಆ ತರ ಪಟಾಕಿ ಇದ್ರು ಕೊಡು ಅಂದೆ. ಆ ಅಣ್ಣನ ಇಲ್ಲ ಅಂತ ಅಂದ ಕಣ ಮಗ.
ಅದಕ್ಕೇನಾಯ್ತು ಇವಾಗ?
ಲೋ ಮಗ, ಆ ಮೋದಿಗ್ ಫೋನ್ ಮಾಡ್ತಾವಿ ಕಂಡ, ಅದ್ಯಾವ್ದು ಅಣುಬೊಮ್ಮ ಅಂತ ಇದ್ದದಂತಲ್ಲ, ಅದ್ ಇಸ್ಕೊಂಡು ಡಮ್ಮ ನಿಸ್ಮಾದ್ರ ಅಯ್ಯಪ್ಪ ಫೋನೇ ಎತ್ತಲ್ಲ ಕಲ್ಲ ಮಗ.
ಅಮ್ಮ, ಅಣು ಬಾಂಬ್ ಅಂದ್ರೆ ಸುಮ್ಮನೆ ಅನ್ಕೊಂಡಿದ್ಯಾ ನೀನು? ದೊಡ್ಡ ಬಾಂಬ್ ಅದು. ಶತ್ರುಗಳು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ನಾವು ಅವ್ರ ದೇಶದ ಮೇಲೆ ದಾಳಿ ಮಾಡಿ ಉಡಿಸ್ ಮಾಡಕ್ಕಿರೋದು. ಅಷ್ಟು ದೊಡ್ಡ ಬಾಂಬು ನಿನ್ಗೆ ಸುಲಭ ಸಿಕ್ಬಿಡುತ್ತಾ?
ಲೋ ಮಗ, ಅವ್ನ್ ಫೋನ್ ಎತ್ತದ್ ನಾನು ಹೆಂಗಾರ ಮಾಡಿ ಇಸ್ಕತೀನಿ, ನಿನ್ಗೆ ಯಾಕ್ಲಾ? ಶ್ರುತಿ ಸಿಗ್ತಾನೆ?
ಸಿಗ್ತಾ ಇಲ್ಲ ಅತ್ತೆ.
ಏ, ಬೇರೆದ್ ಯಾವ್ದಾರ ಟ್ರೈ ಮಾಡೆ.
ಯಾವುದು ಸಿಗ್ತಾ ಇಲ್ಲ.
ಇಲ್ವಾ? ಸರಿ ಬಾ ಹಂಗಾರ, ನಾಲ್ಕೈದು ಸಿಲಿಂಡರ್ ಹಚ್ಬಿಟ್ಟು ಡಮ್ಮ ಅನ್ನಿಸ್ಬಿಡು ಬರೇ.
ತಗೋ, ದೊಡ್ಡಮ್ಮ ಫೋನ್ ಮಾಡಿದಾರೆ.
ಏನು ಭಾಗ್ಯನಾ? ಏನ ಭಾಗ್ಯ? ಹೌದಾ? ವಾ, ಸರಿ ಬಿಡು, ಆಯ್ತು.
ಏನತ್ತೆ ಆಯ್ತು?
ಶ್ರುತಿ, ನಾನು ಆರ್ಗಿತಿ ಅವಳೆಲ್ಲ ಮೈಸೂರಲ್ಲಿ 10,000 ಸರಿ 20,000 ರೂಪಾಯಿ ಸೀರೆ ಉಟ್ಕೊಂಡು ದೀಪಾವಳಿ ಹಬ್ಬ ಮಾಡ್ತಾವ್ರಂತ ಕಣೆ. ನಾವು ನೋಡಿದ್ರೆ ಸಿಂಪಲ್ ಆಗಿ ರೆಡಿ ಆಗಿದ್ದೀವಲ್ಲೇ.
ಏನತ್ತೆ ಮಾಡೋದು ಇವಾಗ?
ಲೋ ಮಗ, ಏನ್ ಮಾಡ್ತಿ ಅದ್ ಮಾಡ್ತಿ ಗೊತ್ತಿಲ್ಲ ಕಣ್ಲ, ನಮ್ಮಿಬ್ರಿಗೆ 20,000 ರೂಪಾಯಿ ಸೀರೆ ತಗೊಂಬಂದ್ ಕೊಡ್ಲ ನಮ್ಗೆ.
ಅಮ್ಮ, ಇರೋ ಬರೋ ದುಡ್ಡೆಲ್ಲ ಹಬ್ಬಕ್ಕೆ ಖರ್ಚಾಗೈತೆ, ಎಲ್ಲಿ ತರ್ಲಿ ದುಡ್ಡು ಇವಾಗ ನಾನು?
ಅದೇನೋ ನನ್ಗೆ ಗೊತ್ತಿಲ್ಲ ಕಣ, ನಮ್ಗಿಬ್ರಿಗೂ ಸೀರೆ ಬೇಕಿವಾಗ, ನಿನ್ ಮನೆಗ್ ಸೇರ್ಸೋದಿಲ್ಲ ನಾವು ಬಂದ್ರೆ.
ಒಳ್ಳೆ ಕರ್ಮ ಆಯ್ತಲ್ಲ ನಿಮ್ದು. ಸರಿ, ಬಂದೇ ಇರಿ.
ಸೀರೆ ಅಮ್ಮ, ಸೀರೆ ಸೀರೆ, ದೀಪಾವಳಿ ಆಫರ್ 200 ರೂಪಾಯಿಗೆ ಒಂದ್ ಸೀರೆ. ಸೀರೆ ಅಮ್ಮ, ಸೀರೆ ಸೀರೆ.
ಓ, ಹೆಂಗಿತ್ತದು ಒಂದೊಂದಲ್ಲ.
ಸೀರೆ ಅಮ್ಮ, ಸೀರೆ ಸೀರೆ, ದೀಪಾವಳಿ ಆಫರ್ 200 ರೂಪಾಯಿಗೆ ಒಂದ್ ಸೀರೆ.
ಎಷ್ಟಪ್ಪ ಸೀರೆ?
ಸರ್, ದೀಪಾವಳಿ ಆಫರ್ ಸರ್, 200 ರೂಪಾಯಿಗೆ ಒಂದ್ ಸೀರೆ.
200 ರೂಪಾಯಿ ಒಂದೇ ಸೀರೆನಾ?
ಹಾ.
300 ರೂಪಾಯಿ ಕೊಡ್ತೀನಿ, ಎರಡು ಕೊಡಪ್ಪ.
ಏ, ಹಂಗಾಗಲ್ಲ ಸರ್, ನಮ್ಗೆ ಲಾಸ್ ಆಗುತ್ತೆ ಸರ್. ನಮ್ಗೆ 10 ರೂಪಾಯಿ ಬರ್ತದೆ ಸರ್ ಅಷ್ಟೇ, ಇನ್ನೇನು ಬರೋದಿಲ್ಲ ಇದರಲ್ಲಿ.
ಏ, ಬರುತ್ತೆ ಕೊಡಪ್ಪ, ಪಾಳ್ಯದಲ್ಲಿ ಮಾರ್ತಾ ಇದಾರೆ, ನಾನು ನೋಡಿದೀನಿ.
ಏ ಇಲ್ಲ ಇಲ್ಲ ಸರ್, ಅಷ್ಟೊಂದು ಆಗೋದಿಲ್ಲ ಸರ್, ಆ ಥರ ಅಷ್ಟೊಂದು ಕಡಿಮೆ ಆಗಲ್ಲ ಸರ್.
ಏ, ಬರುತ್ತೆ ಕೊಡು, ಇರ್ಲಿ.
ಏ ಇಲ್ಲ ಸರ್, ಬರಲ್ಲ ಸರ್, ಬರಲ್ಲ ಸರ್.
ಕೊಡಲ್ವಾ?
ಕೊಡಲ್ಲ ಸರ್.
ಲಾಸ್ಟ್ ಕೇಳ್ತಾ ಇದೀನಿ, ಕೊಡಲ್ವಾ?
ಕೊಡಲ್ಲ ಸರ್.
ಏ, ಬೇಡ ಹೋಗಪ್ಪ.
ಅಯ್ಯೋ, ಏನು ಹೊಂಟೋಯ್ತಾರಲ್ಲ ಸರ್. ಸರ್, ಬನ್ನಿ ಬನ್ನಿ, ಪರವಾಗಿಲ್ಲ.
300 ರೂಪಾಯಿ ಕೊಡ್ತೀಯಾ?
ಹಾಂ, 300 ರೂಪಾಯಿ ಎರಡು ಸೀರೆ.
ಎರಡು ಸೀರೆ?
ಹಾಂ, ತಗೊಳ್ಳಿ ತಗೊಳ್ಳಿ.
ಹಾಂ, ಕೊಡು.
ಫೋನ್ಪೇ ಮಾಡಿಬಿಡಿ ಸರ್.
ಹಾಂ, ಕೊಡು ಕೊಡು. ಎರಡಿದೆಯಲ್ಲಿ? ಓ, ಓಕೆ, ನಂಬರ್ ಹೇಳು.
ಹಾಂ, ಎರಡದೇ ನೋಡಿ.
1 2 3 4 5 6 7 9 0. ಮಾಡಿದೀನಿ. Thank you, thank you. ಸೀರೆ ಅಮ್ಮ, ಸೀರೆ ಸೀರೆ, 200 ರೂಪಾಯಿ ಒಂದು ಸೀರೆ, ದೀಪಾವಳಿ ಆಫರ್.
ಎಲ್ಲೇ ಶ್ರುತಿ ಸೀರೆ ತಗೊಬರ್ಕೋದ, ಇನ್ನು ಬಂದೇ ಇಲ್ವಲೆ?
ಅಮ್ಮ, 20,000 ರೂಪಾಯಿ ಸೀರೆ ತರಕಾಗ್ಲಿಲ್ಲ, 10,000 ಎರಡು ಸೀರೆ ತಂದಿದ್ದೀನಿ ತಗೋ.
ಲಾ, ನಮ್ಮ ಮಾರ್ಗತಿಗಿಂತ ಏನ್ ನಮ್ ಕಮ್ಮಿ ಲಾದಾಗ್ಲ 10,000 ರೂಪಾಯಿ ಅಂತಂದ, ನೀನ್ 20,000 ರೂಪಾಯಿ ಸೀರೆ ತರ್ಬೇಕಾಯ್ತು ನಮ್ಗೆ.
ನಿಮ್ಮ ವಾರ್ಗಿತ್ತಿಗೆ ಸೀರೆ ರೇಟ್ ಹೆಂಗಮ್ಮ ಗೊತ್ತಾಗುತ್ತೆ? ಇದನ್ನ 50,000 ರೂಪಾಯಿ ಸೀರೆ ಅಂತ ಸ್ಟೇಟಸ್ ಹಾಕು.
ಹೌದಲ್ವೇನ ಶ್ರುತಿ? ಉಟ್ಕೊಬಿಟ್ಟು 50,000 ರೂಪಾಯಿ ಸೀರೆ ಅನ್ಬಿಟ್ಟು ಸ್ಟೇಟಸ್ ಹಾಕ್ಬಿಡು ಬಾ.
ಅಬ್ಬಾ, ಬಚಾವು.
ಅತ್ತೆ, ಬೆಳಕೈತೆ, ಒಂದು ರೀಲ್ಸ್ ಮಾಡ್ಬಿಡೋಣ.
ಹ್ಞೂ ಸರಿ ಶ್ರುತಿ, ದೀಪಾವಳಿ ಹಬ್ಬತ್ತಾಗಿ ಶ್ರುತಿ.
ಆಂಟಿ, ಸೀರೆ ಬೇಕಾ? 200 ರೂಪಾಯಿಗೆ ಒಂದು ಸೀರೆ, ಸೂಪರ್ ಆಗಿದೆ, ದೀಪಾವಳಿ ಆಫರು.
ಏ, ನೀನ್ 200 ರೂಪಾಯಿ ಸೀರೆ ಯಾರು ಬೇಕು ಹೋಗ್ ಮಗ, ಬೇಡಕ ನನ್ ಮಗ ಇಬ್ರಿಗೂ 10,000 ಸರ್ಗೆ 10,000 ರೂಪಾಯಿ ಬೆಳಗ್ಗೆ ತಾನೆ ಸೀರೆ ತಗೊಂಬಂದ್ ಕೊಟ್ಟ ಕಣ.
ಸರಿ ಕಣಮ್ಮ, ನಂಗೆ ಸ್ವಲ್ಪ ಕೆಲಸ ಇದೆ, ಆಚೆ ಹೋಗಿ ಬರ್ತೀನಿ.
ಹ್ಞೂ ಸರಿ ಕಣಪ್ಪ.
ಅಣ್ಣ, ನೀವೇ ಅಲ್ವಾ ಬೆಳಗ್ಗೆ 300 ರೂಪಾಯಿಗೆ ಎರಡು ಸೀರೆ ತಗೊಂಡಿದ್ದು?
ಏನ್ರಿ ಇದು? ಏನ್ರಿ ಇದು? ಏನ್ರಿ ಇದು?